ಕೇಂದ್ರದ ಈ ವರ್ಷದ ಆಯವ್ಯಯವನ್ನ ಮಾನ್ಯ ಕೇಂದ್ರದ ಹಣಕಾಸು ಮಂತ್ರಿ ಅಂತ ಸನ್ಮಾನ್ಯ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಇವತ್ತು ಮಂಡಿಸಿದಾರ ಲೋಕಸಭೆಯಲ್ಲಿ. ರಾಜ್ಯಕ್ಕೆ ಇವತ್ತು ಒಂದು ದುರಾದೃಷ್ಟ ಅಂತ ಹೇಳಿ ಬಯಸ್ತೇನೆ. ಯಾಕಂದ್ರೆ ಮಾನ್ಯ ವಿತ್ತ ಮಂತ್ರಿಗಳು ರಾಜ್ಯದ ಯಾವುದೇ ರೈಲ್ವೆ ಯೋಜನೆಗಳಿಗೆ ಹಣವನ್ನು ಒದಗಿಸುವಂತ ಕೆಲಸ ಆಗಲಿ ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ರೈತ ಬಂಧುಗಳಿಗೆ, ಯುವಕರಿಗೆ, ಅಕ್ಕ ತಂಗಿಯರಿಗೆ, ತಾಯಂದ್ರಿಗೆ ಆಗಲಿ ಅಥವಾ ಉದ್ಯೋಗ ಬಯಸುವಂತ ಯುವಕರಾಗಲಿ, ಯಾವುದೇ ರೀತಿ ಯಾವುದೇ ಕ್ಷೇತ್ರ ಕೂಡ ರಾಜ್ಯಕ್ಕೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಈ ಆಯವ್ಯಯದಲ್ಲಿ ಯಾವನು ಕಂಡು ಬರುವಂತ ಘೋಷಣೆಗಳು ಆಗಿಲ್ಲ. ದುರಾದೃಷ್ಟವಶಾತ್ ಹೋದ ಸಲ ತಮಗೆಲ್ಲ ಗೊತ್ತಿದ್ದಂತೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ರು. ಇವತ್ತಿಗೂ ಕೂಡ ಅದರ ಒಂದು ಪೈಸಾ ಕೂಡ ರಾಜ್ಯಕ್ಕೆ ಕೊಟ್ಟಿಲ್ಲ. ನಿನ್ನೆ ತಾವು ನೋಡಿರ್ಬೋದು, ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಈ ಸಲ ಬಜೆಟ್ ನಮಗೇನು ಆಶಾಭಾವನೆ ಇಲ್ಲ ಅಂತ ಹೇಳಿದ್ರು. ಇದು ಬಹಳ ದುರದೃಷ್ಟ. ಈ ಸಲ ನೋಡಿದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ವಿಶೇಷವಾದ ಗಮನ ಹರಿಸಿ ಕರ್ನಾಟಕ ರಾಜ್ಯಕ್ಕೆ ಅತ್ಯಂತ ಮುಂದೆ ಬರುವಂತ ರಾಜ್ಯ, ಡೆವಲಪಿಂಗ್ ಸ್ಟೇಟ್ ಅಂತ ಏನು ಹೇಳ್ತೀವಿ, ನಮ್ಮ ರಾಜ್ಯದ ಹಣಕಾಸು ಸ್ಥಿತಿ ಬಹಳ ಉತ್ತಮವಾಗಿದೆ. RBIದವ್ರು ಹೇಳ್ಯಾರ, ಸ್ವತಃ ಕೇಂದ್ರ ಸರ್ಕಾರ ನಮಗೆ ಸರ್ಟಿಫಿಕೇಟ್ ಕೊಟ್ಟೈತಿ. ತಾವು 52,000 ಕೋಟಿ ಪ್ರತಿ ವರ್ಷ ಆ ಐದು ಗ್ಯಾರಂಟಿ ಕೊಡು, ಅದ್ರ ಜೊತೆಗೆ ಒಳ್ಳೆ ಆರ್ಥಿಕ ವ್ಯವಸ್ಥೆನ ಕಾಪಾಡ್ಕೊಂಡು ಬಂದಿರಂತೇಳಿ. ಇಷ್ಟಾದ್ರೂ ಕೂಡ ಕೇಂದ್ರದವರು ರಾಜ್ಯಕ್ಕೆ ಮಲ್ತಾಯಿ ಧೋರಣೆ, ಪದೇ ಪದೇ ಕರ್ನಾಟಕ ರಾಜ್ಯದವರು ಕನ್ನಡಿಗರ ಮೇಲೆ ಈ ಒಂದು ದೌರ್ಜನ್ಯ ಮಾಡುತ್ತಾ ಬರುತ್ತಿರುವ ಕೇಂದ್ರ ಸರ್ಕಾರ, ಇದನ್ನ ನಾನು ಖಂಡಿಸ್ತೇನೆ. ಬರುವ ದಿನಮಾನಗಳಲ್ಲಿ ಇನ್ನಾದರೂ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಸನ್ಮಾನ್ಯ ಕೇಂದ್ರದ ಆರ್ಥಿಕ ಸಚಿವರು ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಿ ರಾಜ್ಯದ ಅಭಿವೃದ್ಧಿ ಕೆಲಸಗಳಿಗೆ, ರೈಲ್ವೆ ಯೋಜನೆಗಳಿಗೆ ವಿಶೇಷವಾದಂತ ಅನುದಾನ ಒದಗಿಸಿಕೊಡ್ಬೇಕು. ಜೊತೆಗೆ ಏನು ರಾಜ್ಯ ಅಭಿವೃದ್ಧಿ ಪಥದಲ್ಲಿ ದಾಪುಗಾಲು ಇಡ್ತದೆ, ಅದಕ್ಕೆ ಅವ್ರ ಕೇಂದ್ರ ಸರ್ಕಾರ ಕೂಡ ಸಹಕರಿಸಬೇಕಂತ ಅವ್ರು ವಿನಂತಿ ಮಾಡಿಕೊಡ್ತೇನೆ. ಜೊತೆಗೆ ರಾಜ್ಯ ಜನತೆ ಪರವಾಗಿ ವಿಶೇಷವಾದಂತ ಕಾಳಜಿ ವಹಿಸಬೇಕು. ಇಡೀ ದೇಶದಲ್ಲಿ ಎಲ್ಲರೂ ನಾವೆಲ್ಲರೂ ಒಂದೇ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳು, ಕೇಂದ್ರ ಸರ್ಕಾರ ಎಲ್ಲರನ್ನು, ಎಲ್ಲ ರಾಜ್ಯಗಳನ್ನ ಸಮಾನವಾಗಿ ನೋಡ್ಕೋಬೇಕು. ನಾವೆಲ್ಲ ಆ ತಾಯಿ ಮಕ್ಕಳು, ಹಾಗೆ ನಾವೆಲ್ಲರೂ ಒಂದು, ನಮ್ಮ ದೇಶ ಮುಂದೆ ಅಂತೇಳಿ ಎಲ್ಲಾ ರಾಜ್ಯಗಳಿಗೆ ವಿಶೇಷವಂತ ಅನುದಾನ ಕೊಡುವ ಮೂಲಕ ರಾಜ್ಯ ರಾಷ್ಟ್ರವನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬೇಕಾಗಿ ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದಗಳು.